ಕ್ಷೇತ್ರದಲ್ಲಿ ಕೆಲಸ ಮಾಡ್ಲಿಕ್ಕೆ ಯಾರು ಸಿಗ್ತದೆ? ಅವ್ರು ಬರ್ದೇ ಇದ್ರೆ ಇವ್ರು ಬರ್ತಾರೆ, ಇವ್ರು ಬರ್ದೇ ಇದ್ರೆ ಮತ್ತೊಬ್ರು ಬರ್ತಾರೆ.
ಅಷ್ಟು ಸುಲಭ ಅಲ್ಲ. ಇಲ್ಲ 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 ಇಲ್ಲ, ಅಷ್ಟು ಸುಲಭ ಬೇಡ.
ಅಲ್ಲ, ತಡಿ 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 ತಡಿ, ಬರ್ತಾರೆ.
ಇಲ್ಲ ಇಲ್ಲ, ಅವರು ಬರ್ತಿದ್ರೆ ಇವರು ಬರ್ತಾರೆ, ಅಷ್ಟು ಹಗುರ ಮಾಡಬೇಡ.
ನೋಡು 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 ನೋಡು, ಹೇಳ್ತೇನೆ ಹೇಳ್ತೇನೆ ಹೇಳ್ತೇನೆ, ಅಲ್ಲಲ್ಲ ಹೇಳ್ತೇನೆ ಹೇಳ್ತೇನೆ.
ಸಮರ್ಥರೇ ಬರಬೇಕು, ಯಾರ್ಯಾರು ಬಂದ್ರೆ ಆಗುದಿಲ್ಲ. ಎಂತದ್ದು? ಉಳಿದವರು ಬಂದಿದ್ರಿ ಅಲ್ಲಲ್ಲ ಅಲ್ಲ ಅಲ್ಲಲ್ಲ, ಉಳಿದವರು ಬರು. ನಿನ್ನ ಹೆಂಡತಿಯಾದಂಥ ರುಕ್ಮಿಣಿಗೆ ನೀ ಮಾಡಿದಂತಹ ಪ್ರತಿಜ್ಞೆ, 8 ದಿವಸದ ಒಳಗಾಗಿ ಮಗನಾದಂಥ ಮನ್ಮಥನಿಗೆ ಮದುವೆಯನ್ನು ಮಾಡಿಸುತ್ತೇನೆ ಎಂದು, 7 ದಿನಗಳ ಪರ್ಯಂತರವಾಗಿ ನೀ ಹುಡುಕಿದರೂ ನಿನಗೆ ಹುಡುಗಿ ಸಿಗದೇ ಇದ್ದಾಗ ರಾತ್ರಿಯ ಕಾಲದಲ್ಲಿ ನನ್ನನ್ನು ಕರೆದಾಗ ತಂಗಿ ದ್ರೌಪದಿ ಕೋಮಲಾಂಗಿ ಮಂಗಳಾಂಗಿ ಮಂಜುಭಾಷಿಣಿ ಹಿಂಗದೆನ್ನಯ ಮಾನವನು ನೀನು ಕಾಯಬೇಕೆನ್ನುತ್ತಾ ಎಂದಾಗ ನಡುರಾತ್ರಿಯ ಕಾಲದಲ್ಲಿ ಒದಗಿ ಬಂದಿರುವಂತಹ ನಾನು ಕಮಲಾವತಿ ಪಟ್ಟಣವನ್ನು ಸೇರಿ ಕಮಲಭೂಪನ ಹೆಂಡತಿಯಾದಂಥ ಕಮಲಭೂಪನ ಮಗಳಾದಂತಹ ರತಿ ಎನ್ನುವಂಥ ಕನ್ನಿಕೆಯನ್ನು ನಿನ್ನ ಮಗನ ಅಂತ ಮನ್ಮಥನಿಗೆ 8 ದಿವಸದ ಒಳಗಾಗಿ ಮದುವೆಯನ್ನು ಮಾಡಿಸಿ ಲೆಕ್ಕಾಚಾರ ಚುಕ್ತ ಮಾಡಿದ್ದೇನೆ. ಸಾಕಾ?
ಗುಡುಗು ಮಿಂಚೆಲ್ಲ ಒಟ್ಟಿಗೆ ಬಂತ ಹೇಗೆ?
ನೀ ಬಂದ.
ಮುಂದೆ ಸಾಗಿ ಬಂದವಳು ನೀನಿದ್ದೀಯ.
ಹೌದು.
ಈಗ ನಿನ್ನ ಬಾಯಲ್ಲಿ ನನ್ನ ನಾಮಸ್ಮರಣೆ.
ಯಾಕಂದ್ರೆ ನಿನ್ನ ಮುಖ ನೋಡಿದ ಮೇಲೆ ಸಿಟ್ಟು ಮಾಡಿಕೊಳ್ಬೇಕೇ ಹೊರತು ಸಿಟ್ಟು ಉಳಿಯುವುದಿಲ್ಲ.
ನಾನು ನಿನ್ನಲ್ಲಿ ಸಿಟ್ಟು ಮಾಡುವುದೂ ಇಲ್ಲ.
ಯಾಕಂದ್ರೆ ನಿನ್ನ ಮುಖದರ್ಶನ ಹಾಗುಂಟಣ್ಣ.
ಹೌದಮ್ಮ ತಂಗಿ, ನನಗೆ ಆಶ್ಚರ್ಯ ಆಯಿತು.
ಓಹ್, ಯಾವುದು?
ನಾನು ಇವತ್ತಿಷ್ಟೊತ್ತಿಗೆ ನಿನ್ನನ್ನು ಕಾಣ್ತೇನೆ ಎನ್ನುವಂಥ ನಿರೀಕ್ಷೆ ಇರಲಿಲ್ಲಮ್ಮ.
ನನಗೆ ನಿನ್ನೆವರೆಗೆ ನಿರೀಕ್ಷೆ ಇಲ್ಲ ನಾನು ಹೀಗೆ ಬರ್ತೇನೆ ಅಂತ.
ಅದೇ ಹೇಳಿದ್ದು, ಅನಿರೀಕ್ಷಿತವಾಗಿ ಅನಿವಾರ್ಯವಾಗಿ ಮತ್ತೊಬ್ಬರ ಮಾನವನ್ನು ಉಳಿಸುವುದಕ್ಕೆ ಬೇಕಾಗಿ ಇವತ್ತಿನ ಈ ಕ್ಷೇತ್ರಕ್ಕೆ ಪ್ರವೇಶ ಮಾಡಿದವಳು ನೀನು ಎನ್ನುವುದು ಸತ್ಯ.
ಹೌದಪ್ಪ, ಹೌದು. ಹೌದು.
ಆದರೆ ಉಳಿದವರಿಗೆ ನೀನು ಮಾದರಿಯಮ್ಮ.
ಅಲ್ಲ, ಉಳಿಸಿಕೊಂಡು ಹೋಗಿ ನನ್ನ ಮಾನ ಉಳಿದ್ರೆ ಸಾಕು.
ಹಾ, ಇಲ್ಲ ಇಲ್ಲ,
ಅಲ್ಲ, ಈ ವಾತಾವರಣದಲ್ಲಿ ಮಾನ ಅಲ್ಲ ಪ್ರಾಣ ಉಳಿಯುವುದು ಹೆಚ್ಚು ಕಡಿಮೆ ಆಗಿದೆ.
ಅದಲ್ಲ, ಉಳಿದವರಿಗೆ ಮಾದರಿಯಾಗಿ ಬದುಕಿದವಳು ನೀನಿದ್ದೀಯ.
ಹೌದು.
ಲೋಕಮುಖ ಈ ದ್ವಾಪರಾಯುಗದಲ್ಲಿ ನನ್ನಣ್ಣ ಬಲರಾಮನಂದಂತೆ ಉಳಿದ ಸತೀದೇವಿಯರು ನಿನ್ನನ್ನೇ ಅನುಸರಿಸಬೇಕು, ನಿನ್ನನ್ನೇ ಅವಲಂಬಿಸಬೇಕು ಎನ್ನುವುದಾಗಿ ಲೋಕಮುಖಕ್ಕೆ ತೋರಿಕೊಟ್ಟವಳು ನೀನಿದ್ದೀಯ.
ಏನು ನಿನ್ನ ಅನುಗ್ರಹ ಅದು. ಹೌದು. ಅಣ್ಣ, ನಾನು ಅವರ ಕಾಲ ಕಸ, ನಾನೇನೂ ಅಲ್ಲ. ಆದ್ರೆ ಅವರ ಸಾಲಿಗೆ ನನ್ನನ್ನು ಸೇರಿಸಿದಿರಿ ಅಂತಾದ್ರೆ ನಿಮ್ಮ ದೊಡ್ಡ ಗುಣ ಅದು. ಮಾತ್ರ ಅಲ್ಲ, ನಿನ್ನ ಅನುಗ್ರಹ ಅದು. ನಾನು ಹಾಗೆ ನಡೆದುಕೊಂಡಿದ್ದೇನೆ.
ಏಕಪತಿಗೆ ಏಕಸತಿಗೆ ಅನೇಕ ಪತಿ ಇರಬಹುದ ಎನ್ನುವುದನ್ನ ಮಾರೀಷಿಯೇ ಈಗಾಗಲೇ ತೋರಿಕೊಟ್ಟವಳಿದ್ದಾಳೆ.
ಹೌದು. ಉಂಟುಂಟು.
10 ಮಂದಿಯನ್ನು ಮದುವೆಯಾಗಿದ್ದಾರೆ ಅಲ್ವಾ?
ಪ್ರಚೇತ ಸರಿಗೆ ಒಬ್ಬಳೆ. ಹೌದು.
ನೀನು ಹಾಗಲ್ಲ, ಒಬ್ಬಳೇ 5 ಮಂದಿ ಗಂಡಂದಿರನ್ನ ಮದುವೆಯಾಗಿ 13 ಸಂಬಂಧವನ್ನು ಕಂಡುಕೊಂಡವಳು ಯಾರು ಕೇಳಿದ್ರೆ ಅದು ನೀನು ಮಾತ್ರ.
ಹೌದು, ಹೌದೇ ಹೌದಣ್ಣ.
ಒಬ್ಬನ ಆಧೀನದಲ್ಲಿರುವ ಕಾಲಕ್ಕೆ ಉಳಿದವರಿಗೆ ಅತ್ತಿಗೆ ಆಗ್ತೀಯ, ಒಂದು 3 ಜನರಿಗೆ ನೀನು ಒಂದು ಮೂವರು ನೀನು ನಾದಿನಿ ಆಗ್ತೀಯ.
ಹೌದು ಹೌದು.
ಲೋಕಮುಖದಲ್ಲಿ ವಿಶೇಷವಾದ
ಭೀಮನಿಗೆ, ಅರ್ಜುನನಿಗೆ, ನಕುಲನಿಗೆ ಹೆಂಡತಿ ಆಗುತ್ತೇನೆ, ಅತ್ತಿಗೆ ಆಗುತ್ತೇನೆ, ನಾದಿನಿಯೂ ಆಗುತ್ತೇನೆ.
ಹಾ ಹ್ಮ್ ಹ್ಮ್ ಹ್ಮ್
ಧರ್ಮರಾಜನಿಗೆ ಹಾಗೂ ನಕುಲನಿಗೆ ಎರಡು ಸಂಬಂಧಗಳು ಮಾತ್ರ.
ಹ್ಮ್ ಹಾ ಹ್ಮ್
ಧರ್ಮರಾಜನಿಗೆ ನಾದಿನಿ ಮತ್ತು ಹೆಂಡತಿ, ಸಹದೇವನಿಗೆ ಅತ್ತಿಗೆ ಮತ್ತು ಹೆಂಡತಿ, ಅಷ್ಟೇ ಸಂಬಂಧ ಆಗುವುದು.
ಹಾಗೆ ನೋಡಿದ್ರೆ
ಆ ಬಗೆಯಲ್ಲಿ ಮೂರು ಮೂರು ಜನರಿಗೆ ಮೂರು ಮೂರು ಅಂದ್ರೆ 9, ಮೇಲೆ ಎರಡೆರಡು ಅಂತ, ಮೇಲೆ ಎರಡೆರಡು ಆಗುವಾಗ 11 13 ಆಗುತ್ತದೆ.
13.
5 ಮಂದಿ ಗಂಡಂದಿರಲ್ಲಿ 13 ಸಂಬಂಧವನ್ನು ಹೊತ್ತು ಸುಖ ದುಃಖದಲ್ಲಿ ಧೃತಿಗೆಡದ ಸ್ಥಿತಪ್ರಜ್ಞೆಯಾಗಿ ಸುಖವಿರಲಿ ದುಃಖವಿರಲಿ ಅವರೊಂದಿಗೆ ಕಾಲವನ್ನು ಕಳೆದವಳು ನೀನಿದ್ದೀಯ.
ಹೌದು,
ಆದರೆ ನನ್ನ ತಂಗಿಯಾದವಳು ದಾರಿ ತಪ್ತಾಳೆ ಎಂದರೆ ನನಗೆ ಆಶ್ಚರ್ಯವಾಗ್ತದಮ್ಮ.
ಏನಣ್ಣಯ್ಯ ಇದು ಬಹಳ ಮೇಲಿಟ್ಟು ಈಗ ಕೆಳಗೆ ನೀನು ಆಸನ ತಪ್ಪಿಸ್ತೀಯಲ್ಲ ಈಗ ನೀನು.
ಇನ್ನು ತಪ್ಪಿಸ್ಲಿಲ್ಲಮ್ಮ, ನೀನು ತಪ್ತಾ ಇದ್ದೀಯಾ ಅಂತ ಹೇಳುವುದು ನಾನು.
ನಾನೆಲ್ಲಿ ತಪ್ಪಿದೆ ಅಣ್ಣ?
ಏನೇ ಭ್ರಮರ ಭಾಷೆ, ನಿನ್ನ ಮುಂಗುರುಳನ್ನು ಕಂಡಾಗ ಈ ಮಾತನ್ನ ಆಡಲೇಬೇಕಾಯಿತು.
ಹಾ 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 ಹಾ
ಹೌದಾ? ಭ್ರಮರ ಭಾಷೆ ನೀನಿದ್ದೀಯ, ಯಾಜ್ಞಸೇನೆಯಾದಂತಹ ನೀನು ಮಾನವಂತರು ಮಾಡಬೇಕಾದಂಥ ಕಾರ್ಯವನ್ನು ಬಿಟ್ಟು ಮಾನವಂತರು ಮಾಡಬೇಕಾದಂಥ ಕಾರ್ಯದಲ್ಲಿ ಮುಂದುವರಿಯಬೇಕಾದಂತಹ ನೀನು ಇಂಥ ಕಾರ್ಯಕ್ಕೆ ಇಳಿತೀಯ ಅಂತಾದ್ರೆ ಮಾನಿನಿ ಎನ್ನುವಂಥ ಪದವಿಯಿಂದ ಕೆಳಗೆ ಬರಬೇಕಾಗ್ತದೆ.
ಹ್ಮ್ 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 ಆದ್ರೆ ಹ್ಮ್ ಓ ಹಾ
ತಂಗಿ, ಇಂತಹದ್ದೊಂದು ಅನಿವಾರ್ಯ ಕಾಲದಲ್ಲಿ ಭೀಮನ ಮಾನವನ್ನು ಉಳಿಸುವುದಕ್ಕೆ ಬೇಕಾಗಿ ರಣಕ್ಷೇತ್ರಕ್ಕೆ ಬಂದು ಅರ್ಜುನನ ಮಾನವನ್ನು ಕಳೆದ ಹಾಗಾಯಿತು.
ಹ್ಮ್ ಹ್ಮ್ ಹ್ಮ್
ರಣಕ್ಷೇತ್ರಕ್ಕೆ ಬಂದು ಗಂಡನಿಗೆ ಹೊಡೆದದ್ದು ತಪ್ಪಲ್ವಾ?
ಹ್ಮ್
ಅಥವಾ ನಿನ್ನ ಅಂತರಂಗವೇನು ಎನ್ನುವುದನ್ನ ಉಳಿದವರು ತೆರೆಯದಿದ್ರು ಶ್ರೀರಂಗನಾದಂತಹ ನಾನು ನಿನ್ನ ಅಂತರಂಗವನ್ನು ತೆರೆಯಬೇಕೆನ್ನುವಂಥ ಮನವನ್ನು ಮಾಡ್ತೇನೆ. ನಿನ್ನ ಮನದ ಮಾತನ್ನ ಮಾಧವನಾದ ನನ್ನಲ್ಲಿ ಹೇಳ್ತೀಯಾ?
ಅಣ್ಣ, ರಂಗನಾಗಿ ಕೇಳು ಅಂತಾದ್ರೆ ನಾನು ಹೇಳ್ತಿರ್ಲಿಲ್ಲ, ಯಾಕಂದ್ರೆ ನೀನೊಬ್ಬ ತಾಯಿಯ ಮಗನಾಗುತ್ತಿದ್ದೆ.
ಹ್ಮ್ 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 ಹ್ಮ್
ಆದರೆ ನೀನು ಮಾಧವನಾಗಿ ಕೇಳ್ತಿ ಅಂತಾದ್ರೆ ಹೇಳ್ತೇನೆ.
ಖಂಡಿತ.
ಅಣ್ಣಯ್ಯ, ಅಣ್ಣಯ್ಯ, ಯಾಕೆ ಮಾಧವನಾಗು ಅಂತ ನಾನು ಕೇಳಿದೆ ಗೊತ್ತೇ?
ಓ ಹ್ಮ್
ಮಾ ಎಂದರೆ ಲಕ್ಷ್ಮೀದೇವಿ, ಅವಳನ್ನು ವರಿಸಿದವನು ನೀನು.
ಹ್ಮ್
ಲೋಕವೇ ಅವಳನ್ನು ಬಯಸಿತ್ತು. ಆದರೆ ಶ್ರೀ ಮನೋಹರನ ಸ್ವಾಮಿಯಾಗಿ ಕಾಣಿಸಿ ಲಕ್ಷ್ಮಿಯನ್ನಾದರೂ ನಿನ್ನ ವಕ್ಷಸ್ಥಳದಲ್ಲಿ ಸೇರಿಸಿಕೊಂಡೆ. ಶ್ರೀ ಮನೋಹರ ಮಾಧವನು ನೀನಾದೆ. ಅಣ್ಣ, ಅಂದ್ರೆ ಒಬ್ಬ ಹೆಂಡತಿಯ ಗಂಡನಾಗಿ ಒಬ್ಬ ಸಂಸಾರಸ್ಥನು ನೀನಿದ್ದಿ, ವಿಶ್ವ ಕುಟುಂಬಿಯೂ ನೀನು. ಅಂತ ಒಬ್ಬ ಸಂಸಾರಸ್ಥನಿಗೆ ಮಾತ್ರ ಈ ಪ್ರಕರಣಗಳ ಸತ್ಯಾಸತ್ಯತೆಯೋ ಅಥವಾ ಇಷ್ಟಾನಿಷ್ಟಗಳೋ ಅಥವಾ ಒದಗಿ ಬಂದಂಥ ಸಂದಿಗ್ಧ ಪರಿಸ್ಥಿತಿಗಳು ಒಬ್ಬ ಹೆಂಡತಿಯ ಗಂಡನಿಗೆ, ಒಬ್ಬ ಸಂಸಾರಸ್ಥನಿಗೆ ಅರ್ಥವಾದೀತು ಎನ್ನುವ ನೆಲೆಯಲ್ಲಿ ಮಾಧವನೇ ಲಾಲಿಸು.
ಸರಿಯಮ್ಮ.
ನಿನ್ನಷ್ಟು ದೊಡ್ಡ ಸಂಸಾರವನ್ನು ಈ ಪ್ರಪಂಚದಲ್ಲಿ, ಈ ವರ್ತಮಾನದಲ್ಲಿ ಹೊತ್ತವರು ಇನ್ಯಾರಿದ್ದಾರೆ ಅಣ್ಣಯ್ಯ?
ವಿಶ್ವನಾಟಕ ಸೂತ್ರಧಾರಿಯು ನಾನೇ, ವಿಶ್ವನಾಟಕ ಪಾತ್ರಧಾರಿಯು ನಾನೇ.
ಹೌದಲ್ಲ?
ದಿವು ಕ್ರೀಡಾಯಾಮ್, ಇಡೀ ಪ್ರಪಂಚವನ್ನು ತಾನು ಕ್ರೀಡಿಸುವುದಕ್ಕೆ ಬೇಕಾಗಿರಿಸಿಕೊಂಡವಂತ ಯಾವುದೋ ಕಾಲಕ್ಕೆ ಉದ್ಘೋಷಿಸಿದ್ದೇನೆ.
ಹೌದಲ್ಲ? ಮಾತ್ರವೇ ಅಲ್ಲ, ನಿನ್ನ ಸಂಸಾರವೂ ದೊಡ್ಡದು.
ಹಾ
ಲೌಕಿಕವಾದಂಥ ಪ್ರಪಂಚದಲ್ಲಿ ಅದನ್ನು ಕಾಣಿಸಿಕೊಟ್ಟಿದ್ದೀನಿ. 16,108 ಮಂದಿ ಹೆಂಡತಿಯರನ್ನು ಕೂಡಿಕೊಂಡು ಸಂಸಾರಸ್ಥನು ನೀನಿದ್ದಿ ಈ ಕಾಲದಲ್ಲಿ. ಹಾಗಾದ್ರೆ ನಿನಗಿಂತ ದೊಡ್ಡವನು ಯಾರಿದ್ದಾನೆ ಈ ಪ್ರಪಂಚದಲ್ಲಿ? ಸಂಸಾರದ ಗಂಡಾಂತರಗಳನ್ನು ಅಥವಾ ಸಂಸಾರದ ಸಂದಿಗ್ಧತೆಗಳನ್ನು, ಸಂಸಾರದ ಏಳುಬೀಳುಗಳನ್ನು, ಸಂಸಾರದ ಮಾನಾಪಮಾನಗಳನ್ನು ನಿನ್ನಷ್ಟು ತಿಳಿದವರು ಮತ್ತೊಬ್ಬರಿಲ್ಲ.
16,008 ಮಂದಿ ಹೆಂಡತಿಯರಿದ್ರು ನಾನು ಬ್ರಹ್ಮಚಾರಿ.
ಅಲ್ಲ, ಅದಿರಲಿ.
ವಿಶ್ವ ಸಮಿತಿಯೊಳ ಅಗ್ನಿ ಕಾರ್ಯದೊಳೈದ ಬ್ರಹ್ಮಚಾರಿ ಒಟು, ವಿಶ್ವ ವಿಷಯದೊಳ ಇಂದ್ರ, ವಿಶ್ವ ಜೂತ ಸೇತ ಚೇತ ನೀತ ಗೋವಿಂದ ಅಂತ ಕರೆಯುವುದು ಅದೇ ಉದ್ದೇಶಕ್ಕಾಗಿ ಅಲ್ವಾ?
ಅಲ್ಲ, ಅದಿರ್ಲಿ, ಅದು ನಿನ್ನ ಮಹಿಮೆ ಅಥವಾ ನಿನ್ನ ಅಂತ ಯೋಗ್ಯತೆ. ಆದರೆ ಅಷ್ಟು ಸಂಸಾರ ನಿನಗಿದ್ದದ್ದು ಹೌದಲ್ಲ ಅಣ್ಣ?
ಖಂಡಿತ.
ಹಾಗಾದ್ರೆ ನನ್ನೊಂದು ಸಂಸಾರದ ಕಥೆಯನ್ನು ಕೇಳು. ಈ ಧನಂಜಯ ಆ ವೃಕೋದರ ಒಂದು ಕ್ಷುಲ್ಲಕ ಕಾರಣಕ್ಕೋಸ್ಕರವಾಗಿ ಒಂದು ವ್ಯಾಜ್ಯ ಮಾಡಿಕೊಂಡರು. ನಿನ್ನ ಮನೆಯಂಗಳಕ್ಕೆ ಬಂದಿತ್ತು, ನೀನೇ ಅದಕ್ಕೆ ಬೇಕಾದಂತ ಪರಿಹಾರವನ್ನು ಹೇಳಿದೆ. ಆದರೂ ಅವರದನ್ನು ಕಿವಿಗೊಡದೆ ಮತ್ತೆ ಜಗಳವನ್ನು ಪ್ರಾರಂಭಿಸಿದರು.
ಪ್ರಾರಂಭಿಸಿದ್ದು ಭೀಮಾ ಅಂತ ಕೇಳಿದ್ದೇನೆ, ಎಲ್ಲವೋ ಮಗವನ ಮಗನೆಯಿಂದ ಮತ್ತೆ ಮರು ಪ್ರಾರಂಭವಾದದ್ದಂತೆ.
ಅಣ್ಣ ಅದು ಮೂರನೇ ಬಾರಿ.
ಹ್ಮ್ ಹ್ಮ್ ಹೌದು.
ಮೊದಲ ಯುದ್ಧ ಅಲ್ಲ ಅದು. ಮೊದಲ ಯುದ್ಧ ನಮ್ಮ ಸಭೆಯಲ್ಲೇ ಆಗಿ ಹೋಗಿದೆ ಜಗಳ. ಆಮೇಲೆ ನಿನ್ನ ಮನೆ ಅಂಗಳಕ್ಕೆ ಬಂದಿದೆ. ನೀನು ಅದರಲ್ಲಿ ಪಾತ್ರವಾಗ್ಲಿಲ್ವಾ?
ಹೌದು, ಬಂದಿದ್ದೇನೆ,
ನೀನು ಅವರನ್ನು ಕುರುಕ್ಷೇತ್ರಕ್ಕೆ ಕರ್ಕೊಂಡು ಬರ್ಲಿಲ್ವಾ? ಬಬ್ರು ಬಾಹುವಿನ ರುಂಡ ಸತ್ಯ ಹೇಳಿದಾಗ ಅದನ್ನು ಹುಡಿ ಮಾಡ್ಲಿಲ್ವಾ ಭೀಮಸೇನ?
ಮಾಡಿದ್ದಾನೆ, ಆಗಿದೆ, ಬಂದಿದ್ದಾರೆ.
ಅಲ್ಲಿ ಮತ್ತೆ ಜಗಳ ಆಗ್ಲಿಲ್ವಾ? ಸೂರ್ಯರ್ವ ಚಂದ್ರವರ್ವ ಪ್ರವೇಶ ಆಗ್ಲಿಲ್ವಾ? ಹಾಗಾದ್ರೆ ಬಿಡು, ಯಾರು ಪ್ರಾರಂಭಿಸಿದರು ಎನ್ನುವುದಕ್ಕಿಂತಲೂ ಅವರಿಬ್ಬರೊಳಗೆ ಅಣ್ಣ ತಮ್ಮಂದಿರೊಳಗಾದ ಜಗಳ, ಅದು ನಮ್ಮ ಸಂಸಾರದಲ್ಲಿ ಆದ ಜಗಳ.
ಹ್ಮ್ ಹ್ಮ್
ನಾನದನ್ನು ನ್ಯಾಯವಾಗಿ ಇಬ್ಬರಿಗೂ ನೀತಿ ಹೇಳಿ ಬೇಡ ಎಂದೇ ಹೇಳಿದ್ದೇನೆ.
ಹ್ಮ್ ಹ್ಮ್ ಹ್ಮ್
ಆದರೂ ನನಗೆ ಅನಿವಾರ್ಯವಾಯಿತು.
ಹ್ಮ್
ಯಾಕಂದ್ರೆ ನಾನು ಭೀಮನ ಪಕ್ಷವನ ಅಂತಿರುವವಳು. ಆದ್ರಿಂದಲೇ ಅರ್ಜುನನಿಗೆ ಬಗೆ ಬಗೆಯಾಗಿ ಹೇಳಿದರೂ ಕೇಳಲಿಲ್ಲ. ಅರ್ಜುನನನ್ನು ಸೋಲಿಸಿದೆ. ಆ ಪಕ್ಷವನ ಅಂತ ನಿನ್ನ ತಂಗಿ ಬಂದಳು. ಹೇಳಿದ್ದೇನೆ ಅಣ್ಣ, ನಿನ್ನ ನೆನಪಿನಲ್ಲೇ ಸಾರಿ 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 ಹೇಳಿದ್ದೇನೆ, ಬೇಡ ತಂಗಿ ಬೇಡ ತಂಗಿ ಬೇಡ ತಂಗಿ ಅಂತ ಹೇಳಿದ್ದೇನೆ. ಆದರೂ ಕೇಳದೆ ಪ್ರಮತ್ತಳಾಗಿ ನಿಂತಳು. ಆ ಕ್ಷಣಕ್ಕೆ ಒಂದೆರಡು ದೊಡ್ಡ ದೊಡ್ಡದೆಲ್ಲ ಹೊಡಿಲಿಲ್ಲ, ಒಂದು ಸಣ್ಣ ಸಣ್ಣದ ಅವಳಿಗೆ ಸಾಕಾಯ್ತು.
ಹ್ಮ್ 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 ಅಲ್ಲಿ ಸಾಕಾಗ್ತದೆ. ಹಾ ಹಾ, ಆನೆ ಸೊಂಡಿಲಿನಿಂದ ಮತ್ತೊಬ್ಬರನ್ನು ಬಿಸಾಡಬೇಕು ಅಂತಿಲ್ಲ, ಆ ದೂಡಿದ್ರೆ ಸಾಕು, ಕಾಲಿಟ್ಟರು ಸಾಕು.
ಹಾ ಹಾ, ನಾವು ದೂಡಿದ್ರೆ ಸಾಕು. ಅದು ಎದುರು ಬರುವವರಿಗೆ ಎಚ್ಚರ ಬೇಕಲ್ಲ, ಮುಂದೆ ಇರುವುದು ಆನೆ ಅಂತ ಹೇಳಿಕೊಂಡು.
ಅಲ್ಲ, ಖಂಡಿತ ಖಂಡಿತ, ಹೌದು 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 ಹೌದು.
ಹೌದಾ? ಹಾಗಾದ್ರೆ ಎಚ್ಚರ ಇಲ್ಲದೆ ನಾವು ಸುಮ್ಮನೆ ಬಂದ್ರೆ ಆನೆಯ ಸೊಂಡಿಲು ಬೇಡ, ಆನೆಯ ಬಾಲ ಸಾಕಾಗುತ್ತದೆ ಇದಕ್ಕೆಲ್ಲ.
ಒಂದೊಂದು ಸರಿ ಆನೆಗೆ ಇರುವೆಯೇ ಸಾಕಾಗ್ತದೆ ತಂಗಿ.
ಇಲ್ಲ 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 ಇಲ್ಲ, ಅದಷ್ಟು ಜಾಗ್ರತೆ ಮಾಡಿಕೊಳ್ಳುತ್ತದೆ ಅಣ್ಣ.
ಹಾ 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 ಹ್ಮ್
ಆದ್ದರಿಂದ ಈಗ ಯಾವುದಕ್ಕೂ ಸುಭದ್ರೆಯನ್ನು ನಾನು ಉರುಳಿಸಿದೆ, ಸತ್ಯವೇ, ಸ್ಪಷ್ಟವಾಗಿ ನನ್ನ ಗಂಡನ ಹೆಂಡತಿಗೇ ನಾನು ಹೊಡೆದೆ.
ಹ್ಮ್ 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 ನನ್ನ ತಂಗಿ ಹೊಡೆದದ್ದಲ್ಲ
ನಿನ್ನ ತಂಗಿ ಯಾರು ನನಗೆ ಗೊತ್ತಿಲ್ಲ,
ನೀನು.
ನನಗೊತ್ತಿಲ್ಲ, ನಿನ್ನ ತಂಗಿಯ ವಿಷಯ ನನಗೆ ಗೊತ್ತಿಲ್ಲ.
ನನಗೂ ನಿನಗೂ ಏನು ಸಂಬಂಧ?
ನನಗೆ ನಿನಗ, ನೀನು ಕೃಷ್ಣ ನಾನು ಕೃಷ್ಣೆ, ನೀನು ಯಜ್ಞ ಪುರುಷ ನಾನು ಯಜ್ಞ ಸೇನೆ, ಸಾಕಾ?
ಹಾ, ಸಾಕು.
ನೀನು ಅಣ್ಣ ನಾನು ತಂಗಿ.
ಹುಟ್ಟಿ ಬರುವ ಕಾಲಕ್ಕೆ ನನ್ನ ಬಣ್ಣವನ್ನು ಹೊಂದಿದವಳಾದ ಕಾರಣ ನಿನಗೆ ಹುಟ್ಟಿ ಹೆಸರು ಕೃಷ್ಣೆ ಅಂತ ಇಟ್ಟದ್ದು ಹೌದು.
ಅಲ್ಲ ಅಲ್ಲ, ಈ ಕೃಷ್ಣ ಕೃಷ್ಣ, ಹೌದೌದು.
ನಾನು ನಿನ್ನನ್ನು ಕಂಡಾಗ ಯಾವಾಗಲೂ ಪ್ರೀತಿಯಿಂದ ಕರೆಯುವುದು ಕೃಷ್ಣೆ ಅಂತಲೇ.
ಯಾಕಂದ್ರೆ ಲೋಕ ಎಲ್ಲ ನಿನ್ನನ್ನು ಕರಿಯ ಕರಿಯ ಹೇಳ್ತಾರೆ, ನಾನೊಬ್ಬಳಲ್ಲ ಇವಳಿದ್ದಾಳೆ ಕಪ್ಪು ಅಂತ ಹೇಳುದು ಅವ ಅಷ್ಟೇ.
ಆದ್ರೆ ನನಗೂ ನಿನಗೂ ಹಾ, ಅದಲ್ಲ ಅದಲ್ಲ.
ಎಲ್ಲ ಅಲ್ಲಿಯೂ ನಿನ್ನ ಒಳಗುಟ್ಟೆ ಉಂಟು, ಅದೆಲ್ಲ ಗೊತ್ತಿಲ್ಲದಿದ್ದದೇನೂ ಅಲ್ಲ.
ಹಾ,
ನಾನು ಮಾತ್ರ ಅಲ್ಲ, ಇದೊಂದು ಉಂಟು ಇಲ್ಲಿ ಕಪ್ಪು ಕಪ್ಪು ಅಂತ ಹೇಳಿ. ಇರ್ಲಿ ಅಣ್ಣಯ್ಯ,
ನನ್ನ ನಿನ್ನಷ್ಟು ಲಕ್ಷಣ ಯಾರಿದ್ದಾರೆ ಕಪ್ಪಾದ್ರು?
ಅಲ್ಲ ಇರ್ಲಿ.
ಅದಲ್ಲ, ನೀನು ನನ್ನನ್ನು ಅಣ್ಣ ಅಂತ ಈಗ ಹೇಳಿದ್ದು ಹೌದಾ?
ಹೌದು, ನೀನು ಒಪ್ಪಿದ್ದು ಹೌದೇನೀಗ ಆಗಿರ್ಲಿ.
ಹಾಗಾದ್ರೆ ನೀನು ನನ್ನ ತಂಗಿ ಹೌದಾ? ಹೌದು. ಈಗ ಸುಭದ್ರೆಯು ನನ್ನ ತಂಗಿ ಹೌದಾ? ಸುಭದ್ರೆಗೆ ಹೊಡೆಯುವ ಕಾಲಕ್ಕೆ ಒಮ್ಮೆ ನನ್ನನ್ನು ನೆನಪು ಮಾಡಿಕೊಂಡು ಎಂತದಕ್ಕೆ ಕೇಳಿದ್ರೆ?
ನಿನ್ನ ನೆನಪೆಂತದಕ್ಕೆ? ಅವಳು ಹೇಳಲಿಲ್ಲ ನಾನು ಕೃಷ್ಣನ ತಂಗಿಯಾಗಿ ಬಂದಿದ್ದೇನೆ ಅಂತ ಹೇಳಲಿಲ್ಲ.
ಹಾ,
ಯಾರು ಯಾರು ಬರ್ತಾರೆ, ದೊಡ್ಡ ದೊಡ್ಡ ವೇದಾಂತ ಮಾತಾಡ್ತಾಳೆ ಅವಳು.
ಅದು ಮೊದಲು ನೆನಪಾಗುವುದಿಲ್ಲ ತಂಗಿ.
ಎಂತದು?
ಅದು ಒಂದೊಂದು ಸಾರಿ ನಿನಗೂ ನೆನಪಾಗದೆ ನನ್ನನ್ನು ಮತ್ತೆ ಕರೆದದ್ದು ಉಂಟು. ಅದು ಯಾವಾಗ ಹೇಳು?
ಹೌದಲ್ಲ, ಇಲ್ಲ ಇಲ್ಲ. ಯಾವಾಗ?
ಆ ಕಾಲದಲ್ಲಿ
ಹೌದು, ಆ ಕಾಲದಲ್ಲಿ. ಎಂತ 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 ಕಾಲದಲ್ಲಿ?
ತರುಣರನ್ನ ಕೇಳೆ ಹಿಂದು ದುರುಳ ದುಶ್ಯಾಸನನು ಬರದೆ ನಿನ್ನ ದುಪ್ಪಟ್ಟೆಯನ್ನು ಎಳೆಯುವ ಕಾಲಕ್ಕೆ ನೀನು ಹೇಳಿಲ್ವಾ, ಅಣ್ಣ ಸೆರಗನ್ನ ಬಿಟ್ಟೆ, ಮಾನ ನನ್ನದ್ದಲ್ಲ ನಿನ್ನದ್ದು ಅಂತ ಕೊನೆಗೆ ಕರೆದಾಗ ನಾನು ಬಂದದ್ದಲ್ವಾ?
ಹಾ, ಕಾಲಕ್ಕೆ ಎಂತದು? ಹಾ, ಹೌದು,
ಅವಳಿಗೆ ನೀ ಕರೀಲಿಕ್ಕೆ ಅವಕಾಶ ಕೊಡ್ಲಿಲ್ಲ ಬಹುಶಃ.
ನಾನು ಕೊಡ್ಲಿಲ್ಲ ಅಲ್ಲ, ಅದು ಅವಳು ಮೊದಲೇ ಬಂದವಳು ಹೇಳಬೇಕಿತ್ತು.
ಹಾ ಹಾ ಹ್ಮ್
ಈಗ ಅವಳು ಹೇಳಿದ್ದೇ ಹಾಗೆ, ನಾನು ನನ್ನ ಗಂಡನಿಗಾಗಿ ಬಂದಿದ್ದೇನೆ, ನನ್ನ ಗಂಡನಿಗಾಗಿ ಬಂದಿದ್ದೇನೆ, ನಾನು ಅರ್ಜುನನಿಗಾಗಿ ಬಂದಿದ್ದೇನೆ ಅಂತ ಸಾರಿ ಸಾರಿ ಹೇಳಿದ್ದು.
ಹ್ಮ್
ಈಗ ನೀನು ನನಗೆಂತ ಮಾಡಿದ್ದೆ? ನೀನು ದುಪ್ಪಟ್ಟಿಯನ್ನು ಎಳೆಯುವಾಗ
ನಾನು ಬಂದು ನಿನಗೆ ನಿನ್ನ ಸೀರೆಗೆ ಅಕ್ಷಯವಾಗಲಿ ಅಂತ ನಾನು ಹರಸ್ಲಿಲ್ವಾ?
ತಂಗಿಯ ಅಣ್ಣನಾಗಿ ಬಂದು ನೀನು ನನಗೆ ಉಪಕಾರ ಮಾಡಿದ್ದ, ಒಬ್ಬಳು ಭಕ್ತಳಾದವಳಿಗೆ ಭಗವಂತನಾಗಿ ನೀನು ಪ್ರಸಾದ ಕೊಟ್ಟದ್ದ,
ಅದು ಎರಡೂ ಹೌದು, ಎರಡೂ ಹೌದು, ಹೌದು.
ಅದು ಎರಡು ಹೇಗೆ? ಅಲ್ಲ, ಎರಡು ಹೇಗೆ? ಎರಡು ಹೇಗೆ?
ಈಗ ಹ್ಮ್
ಈಗ ಎರಡು ಅಂತಾಗಿದ್ದರೆ ತಂಗಿಗೆ ಅಣ್ಣನಾಗಿ ನೀನು ಕೊಡುವುದಂತಾಗಿದ್ದರೆ ನೀ ಮೊದಲೇ ಬರಬೇಕು.
ಹ್ಮ್ ಹೌದು.
ಯಾಕಂದ್ರೆ ನಾನು ಎಲ್ಲರನ್ನು ಕೂಗಿ ಕರೆದಿದ್ದೇನೆ.
ಹ್ಮ್ ಯಾವಾಗ?
ಈಗ ದೇವರ ಮೊರೆ ಹೋಗುದು ಯಾವಾಗ? ಮೊದಲೇ ಹೋಗುದಿಲ್ಲಲ್ಲ.
ಹ್ಮ್ ಮನುಷ್ಯ ತನ್ನ ಎಲ್ಲಾ ಪ್ರಯತ್ನಗಳು ಮೀರಿದ ಮೇಲೆ.
ಹಾ, ಈಗ ಅಲ್ಲ ಬೇಡ, ಈಗ ಹಾ ಹೌದಾ?
ಹೌದು ಹೌದು.
ಈಗ ನೀನೇ ಕೂರ್ಮಾವತಾರವನ್ನು ಮಾಡಿದವ, ಮಂದರಾದ್ರಿಯನ್ನು ಕಡೆಗೋಲಾಗಿಸಿಕೊಂಡು ಸಮುದ್ರ ಮಥನ ಪ್ರಾರಂಭ ಮಾಡಿದರು, ಹೌದಾ?
ಹ್ಮ್ ಹ್ಮ್ ಹೌದು. ಹ್ಮ್
ಮಂದರಾದ್ರಿ ಮುಳುಗುವುದಕ್ಕೆ ಪ್ರಾರಂಭ ಮಾಡಿತು.
ಹ್ಮ್
ಮುಳುಗಿ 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 ಇನ್ನೇನು ನೆಲ ಹಿಡಿಯುತ್ತದೆ.
ಹ್ಮ್ ಹಿಡಿಲಿಲ್ಲ.
ನೆಲ ಹಿಡಿಲಿಲ್ಲ, ನೆಲ ಹಿಡಿಯುತ್ತದೆ ಅಂತಾದಾಗ ಕೂರ್ಮನಾಗಿ ಬಂದು ಎತ್ತಿದೆ.
ಹೌದು, ಎತ್ತಿದೆ.
ನೀನು ಯಾಕೆ ಮೊದಲೇ ಬರಲಿಲ್ಲ?
ಮೊದಲೇ ಬರಲಿಲ್ಲ ಯಾಕೆ ಕೇಳಿದ್ರೆ ಅದು ಮುಳುಗಲಿಲ್ಲ, ಮುಳುಗಲಿಲ್ಲ.
ಯಾಕೆ? ಬೇಡ ಅಲ್ಲಲ್ಲ, ಈಗ ಅಷ್ಟು ಮುಳುಗುವಾಗ ಅಲ್ಲಲ್ಲ ಅಲ್ಲ ಅಷ್ಟು ಮುಳುಗುವಾಗಿದ್ದೀಯಾ?
ನಾನು ನಿನ್ನಲ್ಲಿ ಕೇಳ್ತೇನೆ, ಹೌದು
ನೆಲ ಕಚ್ಚುವ ಸ್ವಲ್ಪ ಮೊದಲು ಬಂದೆ, ನೆಲ ಕಚ್ಚಿದ ಮೇಲೆ ಯಾಕೆ ಬರಲಿಲ್ಲ ಹಾಗಾದ್ರೆ?
ಹೌದು.
ಈಗ ನೆಲ ಕಚ್ಚಿದ ಮೇಲೆ ಬರ್ಬೋದಿತ್ತಲ್ಲ, ಅಥವಾ ನೆಲ ಕಚ್ಚುವ ಮೊದಲೇ ಅದು ಮುಳುಗುವ ಪ್ರಾರಂಭ ಆಗುವಾಗಲೇ ಬರ್ಬೋದಿತ್ತಲ್ಲ, ಕೇಳಲಿಕ್ಕುಂಟಾ?
ಮಳೆ ಬರುವುದು ಯಾವಾಗ?
ಯಾವಾಗ?
ಭೂಮಿ ಕಾದ ಮೇಲೆ ಮಳೆ ಬರುವುದು, ಹೌದಾ?
ಅದಕ್ಕೆ ಅಷ್ಟೇ ಅಂತ ಗೊತ್ತ?
ಯಾರ ಅನಿವಾರ್ಯತೆ ಎಷ್ಟೊತ್ತಿಗೆ?
ಇಲ್ಲ ಇಲ್ಲ, ಅಲ್ಲಲ್ಲ ಅಲ್ಲಲ್ಲ, ಸಹಜ ಅಲ್ಲಲ್ಲ ಅಲ್ಲ ಅಲ್ಲ, ಅಲ್ಲಿ ಒಂದು ಒಂದು ಮಾತು, ಒಂದು ಅಲ್ಲಲ್ಲ, ಒಂದು ಒಂದು
ನೀನೀಗ ಭೀಮಾರ್ಜುನರ ಜಗಳ ಪ್ರಾರಂಭವಾಗಿ ಮೂರನೇ ಹಂತಕ್ಕೆ ಬಂದದ್ದ ಅಥವಾ ಪ್ರಥಮ ಹಂತದಲ್ಲಿ ನಿಮ್ಮ ಮನೆಯ ಸಭೆಯಲ್ಲಿ ಜಗಳ ಆಗುವಾಗ ನೀನು ಹೇಳಿದ್ದೀಯಾ?
ಇಲ್ಲ ಇಲ್ಲ ಇಲ್ಲ, ಅಲ್ಲಲ್ಲ ಅಲ್ಲ, ಇರಲಿ ಇರಲಿ, ಅಲ್ಲಲ್ಲ ಅದಲ್ಲ ಅದಲ್ಲ ಅಲ್ಲಲ್ಲ.
ನೀನು ಮೂರನೇ ಹಂತಕ್ಕೆ ಬಂದದ್ದಲ್ವಾ? ಅದು ಭೀಮ ನಿನ್ನನ್ನು ಕರೆದ ಮೇಲೆ ನೀನು ಬಂದದ್ದ ಅಥವಾ ನೀನಾಗಿ ಬಂದದ್ದ? ಹಾ
ಈಗ ಮಳೆ ಬರುವ ಒಂದು ವಿಷಯ ಹೇಳಿದ್ರಲ್ಲ, ಭೂಮಿ ಕಾದಾಗ, ಇಲ್ಲ ಅಣ್ಣ, ಇದು ಮಧ್ಯೆ ಮಧ್ಯೆ ಕೆಲವು ಚಂಡಮಾರುತದ ಉಪದ್ರ ಇರ್ತದೆ, ಅದು ಎಷ್ಟು ಹೊತ್ತಿಗೆ ಬಂದು ಹೊಡೆಯುತ್ತದೆ ಅಂತ ಹೇಳಲಿಕ್ಕಿಲ್ಲ.
ಹ್ಮ್ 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 ಹಾ ಹಾ
ಈಗ ಕಾಲಭೇದ ಮಾಡೋದು ಬಹಳ ಕಷ್ಟ ಉಂಟು ಅಂತೂ ಈಗ ಒಂದು ತಿಳ್ಕೊಳ್ಬೋದು, ಉರಿ ಹೆಚ್ಚಾಯ್ತಾ ರಾತ್ರಿ ಬೀಳ್ತದೆ ಅಂತ.
ಹ್ಮ್ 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 ಆದರೆ ನೀನು ಅಕಾಲಕ್ಕಾದದ್ದನ್ನು ಯೋಚನೆ ಮಾಡಬೇಡ.
ಈಗ ಇಲ್ಲಿ ಆದದ್ದು ಅಷ್ಟೇ. ಈಗ ನಾನು ಇಲ್ಲ, ನಾನು ಮೊದಲು ಬಂದದ್ದಲ್ಲ, ನಾನು ಮೊದಲು ಅಲ್ಲ ಅಣ್ಣ, ಭೀಮ ಕರೆದ ಮೇಲೆಯೇ ನಾನು ಬಂದದ್ದು.
ಮಗುವೊಂದು ತಾಯಿಯ ಗರ್ಭ. ಹ್ಮ್ ಹ್ಮ್ ಹ್ಮ್
ಯಾಕಾಗಿ ಬಂದದ್ದು? ನನ್ನನ್ನು ಆ ಹೊತ್ತಿಗೆ ಅವನು ಪ್ರವೇಶ ಮಾಡಿದ್ದು. ಸಭೆಯಲ್ಲಿ ನಾನಿರುವ ಕ್ರಮ ಇಲ್ಲ, ಸಭೆಯಲ್ಲಿ ನಾನಿರುವಾಗ ಪ್ರಶ್ನೆ ಹೇಳಿದ್ದು ಅಲ್ಲ. ಮತ್ತೆ ನೀನು ಯೋಚನೆಯನ್ನು ಮಾಡು, ನೀನು ನನಗೆ ಬೇಕಾದಂಥ ಅಕ್ಷಯ ವಸನವನ್ನು ಕೊಟ್ಟದ್ದು ಯಾವಾಗ ಕೇಳಿದರೆ, ನಾನು ನನ್ನ ಸರ್ವ ಸಮರ್ಪಣಾ ಭಾವದಿಂದ ಎಡಗೈಯಲ್ಲಿ ಹಿಡಿದಂಥ ಸೀರೆಯ ಸೆರಗಿನ ಕೈಯನ್ನು ಬಿಟ್ಟು ಅಹಂಕಾರ ಮಮಕಾರಗಳನ್ನು ತೊರೆದು ಎನ್ನ ಮಾನವು ನಿನ್ನದೈ ಕೃಷ್ಣ, ನಾನು ನಾನಲ್ಲ, ನಾನು ನೀನೇ ಆಗಿದ್ದೇನೆ ಎನ್ನುವುದು ಸರ್ವ ಸಮರ್ಪಣಾ ಭಾವದ ಭಕ್ತೆಯಾಗಿ ನಿಂತಾಗ ಭಗವಂತನಾದ ನೀನು ಅನುಗ್ರಹ ಮಾಡಿದ್ದು, ಅಣ್ಣನಾಗಿ ತಂಗಿಗೆ ಅನುಗ್ರಹ ಮಾಡಿದ್ದಲ್ಲ.
ಹ್ಮ್ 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 ನೀನು ಬೇಡಿದ್ದು ಹಾಗಾದ್ರೆ ಅಣ್ಣನಲ್ಲಿಯೋ ದೇವರಲ್ಲಿಯೋ ಕೇಳಿದ್ರೆ ನಿನ್ನ ಉತ್ತರ ಸರಿ.
ಯಾಕಂದ್ರೆ ನಾನು ದೇವರಲ್ಲಿ ಬೇಡಿಕೊಂಡದ್ದು, ನಾನು ಅಣ್ಣನಲ್ಲ.
ಹ್ಮ್ ಹ್ಮ್
ಯಾಕಂದ್ರೆ ನಾನು ಎಲ್ಲವನ್ನು ಬಿಟ್ಟಿದ್ದೇನೆ. ತಂದೆ ತಾಯಿ ಬಂಧು ಬಳಗ ಸುತವರ ಪಿತ ಪಿತಾಮಹ ನೀನೆಂದು ನಂಬಿದೆ.
ಹ್ಮ್ ಹ್ಮ್ ಹ್ಮ್
ನನಗೆ ಅಲ್ಲಿ ಸಂಬಂಧಗಳು ಇರಲಿಲ್ಲ. ಸಂಬಂಧಿಕರಿಗೆ ನೀನು ಕೊಡುವವನು ಅಲ್ಲ, ಸಂಬಂಧಿಕರನ್ನು ಕೊಂದವ ನೀನು. ಸಂಬಂಧ ಉಂಟುಕೊಂಡು ಅಂತ ಹೇಳಿದರೆ ಮತ್ತೆ ಸಂಬಂಧವರನ್ನು ಬಿಡ್ತೀನಿ ನೀನು, ಸಂಬಂಧವರಿಗೆಲ್ಲ ಕೊಡ್ತೀಯ ನೀನು.
ಮಾವನನ್ನು ಕೊಂದಿದ್ದೇನೆ, ಮಾವನ ಮಾವನನ್ನು ಕೊಲ್ಲಿಸಿದ್ದೇನೆ.
ಅದೇ ಹೇಳಿದ್ದು.
ಹಾ,
ಹಾಗಾದ್ರೆ ನೀನು ಸಂಬಂಧದ ನೆಲೆಯಲ್ಲಿ ಕರುಣೆ ತೋರುವವನಲ್ಲ, ಸಂಬಂಧದ ನೆಲೆ
ಹಾಗೆ ನೋಡುವುದಕ್ಕೆ ಬಂದ್ರೆ ಪಾಂಡವರನ್ನ ಸಂಬಂಧಿಗಳಂತ ಹುಡುಕಿ ಬರುವುದಕ್ಕೆ ಇಲ್ಲ.
ಅಲ್ಲಲ್ಲ, ಯಾಕೆ ಬಂದೆ?
ಯಾಕೆ ಬಂದೆ?
ಹಾಗಾದ್ರೆ ಸಂಬಂಧ ಎಂತದ್ದು?
ಯಾವುದು?
ದತ್ತಕವಾಗಿ ಹೋದಂತ ಕುಂತಿದೇವಿ ನಿನಗೆ ಅತ್ತೆ ಎಂತದ್ದು?
ಅತ್ತೆ ಆಗುದಿಲ್ಲ.
ಆಗತ್ತದ?
ಹಾ ಹಾ,
ದತ್ತು ಹೋಗಿದೆ ನಿನಗೆ, ನಿನ್ನ ಅಪ್ಪನ ತಂಗಿಯಾಗಿರ್ಲಿ ಕುಂತಿದೇವಿ ನಮ್ಮ ಅತ್ತೆ.
ದತ್ತು ಕೊಟ್ಟ ಮೇಲೆ ಗೋತ್ರವೇ ಉಳಿಯುವುದಿಲ್ಲ, ಸಂಬಂಧ ಉಳಿಯುವುದು ಹೇಗೆ?
ಹಾಗಾದ್ರೆ ನೀನೆಂತದಕ್ಕೆ ಅತ್ತೆ ಅಂತ ಓಡಿಕೊಂಡು ಬಂದೆ?
ಧರ್ಮ ಸಂಬಂಧಕ್ಕಾಗಿ.
ಹೌದಾ?
ಹೌದು.
ಹಾಗಾದ್ರೆ ಭಗವಂತನಾಗಿ ಧರ್ಮ ಕಾರ್ಯಗಳಲ್ಲಿ ನಿರತರಾದ ಪಾಂಡವರನ್ನು ಉದ್ಧರಿಸುವುದಕ್ಕೆ ಬಂದೆ. ಅಲ್ಲಿ ಭಕ್ತೆಯಾದಂತಹ ದ್ರೌಪದಿಗೆ ಅಕ್ಷಯ ವಸನವನ್ನು ನೀಡಿದೆ.
ನೀನು ಸುಭದ್ರೆ ಹೊಡೆಯುವಾಗ ನಾನು ಬಂದಿದ್ದೇನಾ?
ಇನ್ನು ಬರ್ಲಿಲ್ಲ.
ನಾನೀಗ ಯಾಕೆ ಬಂದೆ?
ಈಗ ಸುಭದ್ರೆಯ ನೆವನಕ್ಕೆ ಬಂದದ್ದಲ್ವಾ?
ಸುಭದ್ರೆ ಕರೆದದ್ದಕ್ಕೆ ನಾನು ಬಂದದ್ದು.
ಸರಿ,
ಸುಭದ್ರೆ ಕರೆದದ್ದರಿಂದ ಸುಭದ್ರೆಯ ಪಕ್ಷವನ್ನಂತೂ ಅವಳಿಗೆ ಪೆಟ್ಟು ಕೊಟ್ಟದ್ದು ನೀನು ತಪ್ಪು, ಯಾಕಾಗಿ ಕೊಟ್ಟೆ ಎನ್ನುವ ವಿಮರ್ಶೆ ಮಾಡುವ ನೆಲೆಯಲ್ಲಿ ಪೆಟ್ಟು ಕೊಟ್ಟದ್ದು ತಪ್ಪು ಹೌದು ಅಂತಾದ್ರೆ ನಿನಗದನ್ನು ಮನವರಿಕೆ ಮಾಡಿ ನಿನಗೆ ತಿದ್ದಿ ಬುದ್ಧಿಯನ್ನು ಹೇಳಿ ಮತ್ತೆ ನಿನ್ನ ಸಂಸಾರವೆನ್ನುವುದು ಹಾಳಾಗಬಾರದು ಎನ್ನುವಂಥ ಉದ್ದೇಶದಿಂದ ಮತ್ತೆ ಭೀಮನು ನಿನ್ನನ್ನು ಕರೆದದ್ದು ದೇವಿ ಅಂತಲ್ಲ, ಹೆಂಡತಿ ಅಂತಲೇ ಕರೆದದ್ದು.
ಬಾ ಬಾ. ಅಣ್ಣ
ಹಾ
ಇರ್ಲಿ ಇರ್ಲಿ, ನಾನು ಅದನ್ನು ಹೇಳಿಲ್ಲ. ನನ್ನನ್ನು ಬಹಳ ಗೌರವ ಕೊಟ್ಟು ಕರಿಬೇಕು ಅಂತೆಲ್ಲ ಹೇಳಿದ್ದಲ್ಲ.
ಹಾ
ಈಗ ಗಂಡ ಹೆಂಡತಿಯನ್ನು ದೇವಿಯನ್ನೇನು ಹಾಗೆ ಆರ್ಯೇನು ಹಾಗೆ ಕರಿಬೇಕು ಅಂತೇನು ಅಲ್ಲ.
ಹಾ
ಹೇಗೆ ಕರೆದು ಇವಳೆ ಅಂತ ಕರೆದು ನಾನು ಹೋಗುತ್ತೇನೆ, ಯಾಕೆ ನನ್ನ ಗಂಡ ಕರೆದದ್ದು, ಉಳಿದವರು ಕರೆದದ್ದಲ್ಲ.
ಹ್ಮ್ ಹ್ಮ್
ಅದಕ್ಕಿಂತಲೂ ಈಗ ನಿನ್ನ ತಂಗಿಗೆ ನಾನು ಹೊಡೆದೆ, ನಾನು ನನ್ನ ಗಂಡನ ಹೆಂಡತಿಗೆ ಹೊಡೆದದ್ದು ಸ್ಪಷ್ಟವಾಗಿ.
ಹ್ಮ್ ಹ್ಮ್
ನಿನ್ನ ತಂಗಿ ಅಂತ ಅವಳ ಆ ಸ್ಥಿತಿಯಲ್ಲಿ ಇರಲಿಲ್ಲ ಬಿಡು.
ಹ್ಮ್ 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 ಹ್ಮ್
ಇನ್ನು ನಾನು ನಿನಗೆ ಉಪಕಾರ ಮಾಡಿದೆ, ಆಯ್ತು. ಒಂದು ನೀನು ತಂಗಿಯ ನೆವನದಲ್ಲೇ ಉಪಕಾರ ಮಾಡಿದ ಅಣ್ಣ ಅಂತ ಒಂದು ಇದ್ರೆ ನಾನೊಂದು ಲೆಕ್ಕಾಚಾರ ಚುಕ್ತ ಮಾಡ್ಲಾ?
ಹ್ಮ್ ಹ್ಮ್ ಯಾವ ಲೆಕ್ಕಾಚಾರ?
ನಿನ್ನ ಹೆಂಡತಿಯಾದಂಥ ರುಕ್ಮಿಣಿಗೆ ನೀ ಮಾಡಿದಂತಹ ಪ್ರತಿಜ್ಞೆ, 8 ದಿವಸದ ಒಳಗಾಗಿ ಮಗನಾದಂಥ ಮನ್ಮಥನಿಗೆ ಮದುವೆಯನ್ನು ಮಾಡಿಸುತ್ತೇನೆ ಎಂದು, 7 ದಿನಗಳ ಪರ್ಯಂತರವಾಗಿ ನೀ ಹುಡುಕಿದರೂ ನಿನಗೆ ಹುಡುಗಿ ಸಿಗದೇ ಇದ್ದಾಗ ರಾತ್ರಿಯ ಕಾಲದಲ್ಲಿ ನನ್ನನ್ನು ಕರೆದಾಗ ತಂಗಿ ದ್ರೌಪದಿ ಕೋಮಲಾಂಗಿ ಮಂಗಳಾಂಗಿ ಮಂಜುಭಾಷಿಣಿ ಹಿಂಗದೆನ್ನಯ ಮಾನವನು ನೀನು ಕಾಯಬೇಕೆನ್ನುತ್ತಾ ಎಂದಾಗ ನಡುರಾತ್ರಿಯ ಕಾಲದಲ್ಲಿ ಒದಗಿ ಬಂದಿರುವಂತಹ ನಾನು ಕಮಲಾವತಿ ಪಟ್ಟಣವನ್ನು ಸೇರಿ ಕಮಲಭೂಪನ ಹೆಂಡತಿಯಾದಂಥ ಕಮಲಭೂಪನ ಮಗಳಾದಂತಹ ರತಿ ಎನ್ನುವಂಥ ಕನ್ನಿಕೆಯನ್ನು ನಿನ್ನ ಮಗನ ಅಂತ ಮನ್ಮಥನಿಗೆ 8 ದಿವಸದೊಳಗಾಗಿ ಮದುವೆಯನ್ನು ಮಾಡಿಸಿ ಲೆಕ್ಕಾಚಾರ ಚುಕ್ತ ಮಾಡಿದ್ದೇನೆ.
ಹ್ಮ್ ಹ್ಮ್
ಸಾಕಾ?
ಗುಡುಗು ಮಿಂಚೆಲ್ಲ ಒಟ್ಟಿಗೆ ಬಂತ ಹೇಗೆ?
ನೀ ಬಂದ ಮೇಲೆ ಇರ್ತದ.
ಮಾತಿನ ಎಡೆಯಲ್ಲಿ ಮತ್ತೊಬ್ಬರಿಗೆ ಕೂದಲೆಳೆಯಷ್ಟು ಅವಕಾಶವನ್ನು ಕೊಡದೆ ಸರಾಗವಾಗಿ ಮುಗಿಸಿದ್ದೀಯ.
ನಾನು ಸಾಧ್ಯ ಆದಷ್ಟು ಲೆಕ್ಕಾಚಾರ ಚುಕ್ತ ಮಾಡುದು.
ಕತೆ ನೀನು ಹೇಳಿದ್ದು ಸತ್ಯ. ಅದು ಪ್ರಸಂಗ ಹೇಳಿದದ್ದು ನೀನಲ್ಲ, ಅದು ನಾನು ಹೇಳಿದ ಪ್ರಸಂಗ.
ನನ್ನಲ್ಲಿ ಸಾಲ ಇಲ್ಲ. ಮತ್ತೆ ಇರ್ಲಿ ಅಣ್ಣ, ನೀನು ಪ್ರಸಂಗಕ್ಕೆ ಈಗ ಬಂದದ್ದು, ಪ್ರಸಂಗದಲ್ಲಿ ಕೆಲಸ ಮಾಡಿದವರು ಯಾರು ಅಂತ ನಿನಗೆ ಗೊತ್ತುಂಟ ನಿನಗೆ?
ಈಗ ನೀನೇ ಹೇಳಿದ್ಯ, ಈಗ ನೀನು ಅಲ್ಲ, ಈ ಪ್ರಸಂಗಕ್ಕೆ ನಾನೀಗ ಬಂದಿದ್ದೇನೆ ಅಂತ ನಿನಗೆ ಯಾರು ಹೇಳಿದ್ದು?
ಮತ್ತೇನಂತದ್ದು?
ಕಾಣುವವರ ಕಣ್ಣಿಗೆ ನೀನು ಮೊದಲು ಬಂದಿರಬಹುದು. ನಿನಗಿಂತ ಮೊದಲು ಕುರುಕ್ಷೇತ್ರದ ರಣಕ್ಷೇತ್ರಕ್ಕೆ ಇದೇ ಪ್ರಸಂಗಕ್ಕೆ ಕಾಲಿಟ್ಟದ್ದು ನಾನು ಮೊದಲು, ನೀನು ಬಂದದ್ದು ಕೊನೆಗೆ.
ರಣಕ್ಷೇತ್ರಕ್ಕೆ ನೀನು ಬಂದದ್ದು. ಅಯ್ಯೋ ನೀ ಅಣ್ಣ, ನೀನು ಬಂದುಕೊಂಡು ಹೀಗೆ ಅಂತ ನಿರ್ದೇಶಕನಾಗಿ ಹೋದದ್ದು, ಇಲ್ಲಿ ಕೆಲಸ ಮಾಡಿದ್ದು ನಾವು, ನೀನಲ್ಲ.
ಹಾ, ಇಲ್ವಾ ಇಲ್ವಾ
ಸುಮ್ಮನೆ ಇಲ್ಲಿ ನಿಂತ್ಕೊಂಡಾಗ ಹಾಗೆ ಮಾಡಿ ಹೀಗೆ ಮಾಡಿ ಅದು ಮಾಡಿ ಇದು ಮಾಡಿ ಅದು ಅದರ ಹತ್ರ ಕೇಳಿ ಇದ್ರ ಹತ್ರ ಕೇಳಿ ಅಂತ ಹೇಳಿಕೊಂಡು ಸುಮ್ಮನೆ ಹೋಗುವ. ಈಗ ಬಂದುಕೊಂಡು ಬಾಯಿ ಹಾಕಿ ಎಂತದ್ದು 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 ಎಂತದ್ದು?
ಇಲ್ವಾ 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 ಇಲ್ವಾ. ರಣಕ್ಷೇತ್ರದಲ್ಲಿ ಕೆಲಸ ಮಾಡ್ಲಿಕ್ಕೆ ಯಾರು ಸಿಗ್ತದೆ? ಅವ್ರು ಬರ್ದೇ ಇದ್ರೆ ಇವ್ರು ಬರ್ತಾರೆ, ಇವ್ರು ಬರ್ದೇ ಇದ್ರೆ ಮತ್ತೊಬ್ರು ಬರ್ತಾರೆ.
ಅಷ್ಟು ಸುಲಭ ಅಲ್ಲ. ಇಲ್ಲ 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 ಇಲ್ಲ, ಅಷ್ಟು ಸುಲಭ ಮಾಡಬೇಡ.
ಅಲ್ಲ, ತಡಿ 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 ಬರ್ತಾರೆ.
ಇಲ್ಲ ಇಲ್ಲ, ಅವರು ಬರ್ತಿದ್ರೆ ಇವರು ಬರ್ತಾರೆ, ಅಷ್ಟು ಹಗುರ ಮಾಡಬೇಡ.
ನೋಡು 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 ನೋಡು, ಹೇಳ್ತೇನೆ ಹೇಳ್ತೇನೆ ಹೇಳ್ತೇನೆ, ಅಲ್ಲಲ್ಲ ಹೇಳ್ತೇನೆ ಹೇಳ್ತೇನೆ.
ಸಮರ್ಥರೇ ಬರಬೇಕು, ಯಾರ್ಯಾರು ಬಂದ್ರೆ ಆಗುದಿಲ್ಲ. ಎಂತದ್ದು? ಉಳಿದವರು ಬಂದಿದ್ರಿ ಅಲ್ಲಲ್ಲ ಅಲ್ಲ ಅಲ್ಲಲ್ಲ, ಉಳಿದವರು ಬರುವುದು ಬಿಡು, ಇಂಥವ್ರು ಬರುವುದು ಬರ್ಲಿಲ್ಲ ಅಂತ ಆದಾಗ ಮೊದಲು ನೆನಪಾಗುವುದು ಯಾರ್ದು?
ಹಾ,
ಅದಕ್ಕಿಂತ ಹೆಚ್ಚಿನವರು ಯಾರಿದ್ದಾರೆ ಅವ್ರದ್ದು ನೆನಪಾಗುದು, ಯಾರ್ದು ಮತ್ತೆ ಕನಿಷ್ಠವರ ನೆನಪಾಗುದಲ್ಲ. ಎಂತದ್ದು ಎಂತದಕ್ಕೆ?
ನಾನಿದಕ್ಕೇನು ಹೇಳುವುದಿಲ್ಲ, ನಾನಿದಕ್ಕೇನು ಹೇಳುವುದಿಲ್ಲ, ಹೆಚ್ಚು ಕಡಿಮೆ ವಿಷಯ ಮಾತಾಡುವುದಿಲ್ಲ.
ಆ ಆ ಆ
ಈಗ ಒಬ್ಬ ಬಾರದೇ ಇದ್ದಾಗ ಅವನಿಂದ ಹೆಚ್ಚಿನವನನ್ನು ಹುಡುಕುವುದು ಯಾರು ಹುಡುಕಿದ್ದು?
ಯಾರು?
ವ್ಯವಸ್ಥಾಪಕ, ವ್ಯವಸ್ಥೆ ಮಾಡುವವ.
ಆ
ನೀನು ಹೇಳಿದ ಹೇಳುವವನ ಸ್ಥಾನದಲ್ಲಿದ್ದವ ನಾನು. ಈಗ ಹೇಳುವವ ನಾನಾದ್ದರಿಂದ ಆ ಪ್ರಸಂಗದಲ್ಲಿ ನಿನ್ನನ್ನು ನಾನು ಬಳಸ್ಕೊಂಡದ್ದು ಯಾಕೆ ಕೇಳು?
ನನಗೆ ಗಂಡ. ಯಾಕೆ? ಆ ರತಿ ಕಲ್ಯಾಣದ್ದು, ರತಿ ಕಲ್ಯಾಣದ್ದು.
ಯಾಕೆ ಬಳಸ್ಕೊಂಡದ್ದು ಗೊತ್ತಾ? ರತಿ ಕಲ್ಯಾಣದ ಪ್ರಸಂಗದಲ್ಲಿ ನಿನ್ನ ನಾನು ಬಳಸ್ಕೊಂಡದ್ದು.
ನಿನಗೆ ನಾನೊಂದು ಅವಕಾಶ ಕೊಟ್ಟದ್ದು ಕಾರಣ ಉಂಟು.
ಇರ್ಲಿ ಇರ್ಲಿ, ಕೊಡು.
ಏನು ಗೊತ್ತಾ? ನೀನು ಹೇಳಿದ್ದೆಲ್ಲ ಪ್ರತಿಜ್ಞೆ ಮಾಡಿದೆ ಅಂತ ಹೇಳಿದ ಮಾತು ರುಕ್ಮಿಣಿ.
ಹೌದು ಹೌದು
8 ದಿನದಲ್ಲಿ ಅವನಿಗೆ ಮದುವೆಯನ್ನು ಮಾಡಿಸದೇ ಇದ್ರೆ 16,008 ಮಂದಿ ಹೆಂಡತಿಯರು ನಾವು ನಿನ್ನ ಪದ ಸೇವೆಯನ್ನು ಬಿಟ್ಟು ಹೋಗ್ತೇವೆ.
ಹೌದು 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 ಹಾ
ಆ ಹೆಣ್ಣು ಮಕ್ಕಳಿಗೆಲ್ಲ ನಿಮಗಿಂತ ಯೋಗ್ಯತೆ ಇದ್ದವರು ಲೋಕಮುಖದಲ್ಲಿ ಮತ್ತೊಬ್ಬರಿದ್ದಾರೆ ಅಂತ ತೋರಿಸಿಕೊಡುವುದಕ್ಕೆ ಈ ಬಹಳ ವರ್ಷದಿಂದ ಒಬ್ಬರನ್ನ ಹಿಡ್ಕೊಂಡಿರ್ತೇವೆ ನಾವು.
ಹಾ
ಅವರಿಗೆ ಅಹಂಕಾರ ಹೆಚ್ಚಾದಾಗ ನೀವು ಮಾತ್ರ ಅಲ್ಲ, ನಿಮಗಿಂತ ಯೋಗ್ಯತೆ ಇದ್ದವರು ಮತ್ತೊಬ್ಬರಿದ್ದಾರೆ ಅಂತ ಆಗಾಗ ಮತ್ತೊಬ್ಬರನ್ನ ಪ್ರಕಟಿಸುವುದಿಲ್ವಾ? ಆ ಕಾಲಕ್ಕೆ 16,008 ಮಂದಿ ಹೆಂಡತಿಯರಿದ್ರು, ನೀವು ಮಾತ್ರ ಹೆಣ್ಣು ಮಕ್ಕಳಲ್ಲ, ದ್ರೌಪದಿಗೂ ಯೋಗ್ಯತೆ ಉಂಟು ಅಂತ ತೋರಿಸುವುದಕ್ಕೆ ನಿನ್ನ ನಾನು ಬಳಸಿಕೊಂಡದ್ದು.
ಹಾಗಾದ್ರೆ ಒಂದು ಕೆಲಸ ಮಾಡು.
ಹಾ,
ಕೇವಲ ನಾನು ಕೃಷ್ಣನ ತಂಗಿ, ನನಗೆ ಎಲ್ಲಿ ಹೋದ್ರೂ ಜಯ ಆಗುತ್ತದೆ, ನನ್ನ ಯಾವ ಮಾತುಗಳಂದ್ರೆ ಈಡೇರಿಸ್ತಾರೆ. ಯಾಕಂದ್ರೆ ನಿನ್ನ ತಂಗಿ ಸುಭದ್ರಿಗೆ ಇದು ಬಂದದ್ದು, ಬೇರೆ ಯಾರಿಗಲ್ಲ.
ಹೌದು.
ಯಾಕಂದ್ರೆ ಅಭಿಮನ್ಯು ಕುಮಾರ ಸತ್ತು ಹೋದಾಗ ಕಣ್ಣೀರು ಹಾಕಿದ್ಲು, ಅಯ್ಯೋ ನನ್ನ ಮಗ ಎಲ್ಲಿ ಹೋದಪ್ಪ, ನನ್ನ ಮಗ ಸತ್ತ ಸತ್ತ ಅಂತ ಬೊಬ್ಬೆ ಹಾಕಿದ್ಲು. ನಿನ್ನ ಸೂಚನೆಯಂತೆ ನನ್ನ ಗಂಡನ ಅಂತ ಅರ್ಜುನನೇ ಪ್ರತಿಜ್ಞೆ ಮಾಡಿದ. ಯಾವನು ನನ್ನ ಮಗ ಅಭಿಮನ್ಯು ಕುಮಾರನಿಗೆ ಪರ್ಯಾಯವಾಗಿ ಮರಣಕ್ಕೆ ಕಾರಣನಾದಂಥ ಸೈಂಧವ ಇದ್ದಾನೋ ಆ ಜಯಂತರಥನನ್ನು ನಾಳೆ ಸಂಜೆ ಒಳಗೆ ಕೊಂದು ಕಳೆಯುತ್ತೇನೆ. ಇವಳ ಕಣ್ಣೀರು ಆರಿ ಹೋಯ್ತು. ಹೌದಾ?
ಹೌದು.
ಹಾಗಾದ್ರೆ ಇಲ್ಲಿ ಇವನ ಮಗ ಸತ್ತಿದ್ದಾನೆ, ಅಲ್ಲಿ ಮತ್ತೊಬ್ಬನನ್ನು ಕೊಲ್ತೇನೆ ಅಂದಾಗ ಇವಳ ಕಣ್ಣೀರು ಆರುದು ಹೇಗೆ? ಆ ಯಾಕೆ? ಓ ನನ್ನ ಅಣ್ಣ ಇದ್ದಾನೆ, ನನಗೆಲ್ಲ ಇದ್ದಾನೆ ಎನ್ನುವಂತ ಒಂದು ಅಹಂಕಾರ ಇತ್ತು. ಈಗ ಅವಳು ಮೊದಲು ಬಿದ್ಲು ನೋಡು, ಈಗ ಅದೆಲ್ಲ ಹೋಯ್ತು, ಅದೆಲ್ಲ ಹೋಯ್ತು.
ಅದು ಅಹಂಕಾರ ಅಲ್ಲ, ಅದು ಅಹಂಕಾರ ಅಲ್ಲ, ಅದು ನಂಬಿಕೆ.
ಮತ್ತೆಂತದ್ದು? ಅದೇ ನಂಬಿಕೆ.
ತುಂಬಿದ ಸಭೆಯಲ್ಲಿ ನೀನು ಸೀರೆಯಿಂದ ಕೈ ತೆಗೆದಾಗ ನಿನಗೆ ಯಾವ ನಂಬಿಕೆ ಇತ್ತು?
ಅತಿಯ ಅಲ್ಲ ಅಲ್ಲ ಅಲ್ಲ,
ಸುಭದ್ರಗೂ ಅಣ್ಣನ ಮೇಲಿದ್ದದ್ದು ಅದೇ ನಂಬಿಕೆ.
ಅತಿಯಾದ ನಂಬಿಕೆಯ ಅಹಂಕಾರವಾಗುತ್ತದೆ.
ಹಾಗಾದ್ರೆ ನಿನ್ನ ಕೊನೆಯ ಮಾತು,
ಬಿಡು ಬಿಡು ಶೌರ್ಯವ ತಂಗಿಯ, ಬಿಡು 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 ಶೌರ್ಯವ ತಂಗಿ, ರಣಗೆಡಗುಡದಿರು ಭದ್ರಾಂಗಿ, ರಣಗೆಡಗುಡದಿರು ಭದ್ರಾಂಗಿ, ಹಿಡಿಕಾರ್ ಮುಖ ತೊಡು ಶರವ, ತಡೆಗಡಹದೆಯು ತವ ಶಿರವ. ಬಿಡು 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 ಬಿಡು.
ಬಿಡು ಬಿಡು ಗರ್ವವ ತಂಗಿ, ನಿನ್ನ ಮದವನ್ನು ಇಳಿಸುವೆ ಲಲಿತಾಂಗಿ, ಮಾಡು ಹೋರಾಟ.
ಓಹೋ, ಸಾರೆಲ್ಲವೋ
ಗೋವಳನೆ ಸಾರಲವೋ ಗೋವಳನೆ ಬಡಿವಾರವಿದೇಕೆಂದೊಡನೆ ಬಡಿವಾರವಿದೇಕೆಂದೊಡನೆ ಕಾರುಗಿಡಿದರಲೋ ರಣದಿ ನದಿ ಚೋರನೆ ತೊಲಗಿ ಕ್ಷಣದೇ. ತೈತ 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 ಸಾರಸಾಕ್ಷರ ಕೇಳು, ಸಾರಸಾಕ್ಷರ ಕೇಳು ಎನ್ನ ವಿಚಾರಿಸಿದ ರಣವೆಸಗಿದೆಯ ಗಂಭೀರವಾದ ಸುದರ್ಶನಕ್ಕೆ ಬೆಲವಿಲ್ಲದಾಹಿತಲ.
ಈಗ ನನ್ನ ಕೈಯಲ್ಲಿ ಈ ಸುದರ್ಶನ ಗರಗರ ಗರ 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 ತಿರುಗುದು ನೋಡು. ಸಾರ ಸಾಕ್ಷಣೆ ಕೇಳು, ಸಾವಿರ ಅಲಗುಗುಳ್ಳಂತಹ ಸುದರ್ಶನ, ನೀನು ಚಕ್ರಪಾಣಿಯ, ಈ ಹೊತ್ತಿಗೆ ನಾನು ಚಕ್ರಧಾರಿಯಾಗಿದ್ದೇನೆ.
ಚಕ್ರಪಾಣಿ
ನೋಡೋಣ ಈಗ ನಿನಗೆ ಯಾರಿದ್ದಾರೆ, ನಾನು ನೋಡಿಕೊಳ್ತೇನೆ.
ಒಳ್ಳೆ ಮಾತು. ಗಂಭೀರವಾದ ಸುದರ್ಶನಕ್ಕೆ ಬೆಲೆ ಇಲ್ಲದಾಯ್ತು.
ಅಲ್ವಾ?
ಯಾವುದು ಯಾರ ಕೈಯಲ್ಲಿರಬೇಕು ಅವ್ರ ಕೈಯಲ್ಲಿದ್ರೆ ಮಾತ್ರ ಬೆಲೆ ಸ್ವಾಮಿ.
ಖಂಡಿತ.
ಅಲ್ಲದೆ ಇದ್ರೆ ಅವಳ ಕೈಗೆ ಸುದರ್ಶನ ಹೋದ್ರೆ ಬೆಲೆ ಬರುವುದಕ್ಕೆ ಸಾಧ್ಯ ಉಂಟಾ? ನಮ್ಮ ಎಣಿಕೆಯಂತೆ ಪ್ರಸಂಗ ವೇಗವಾಗಿ ಸಾಗ್ತಾ ಉಂಟು. ಮತ್ತು ಬಿಸಿ ಹೆಚ್ಚಾಗಬೇಕಾ? ಕಡೆಯ ದಿಕ್ಕಿನ ಒಡೆಯ ಮರಳ ಬರಬೇಕು.